ಜೈ ಭೀಮ್. ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ನನ್ನ ಗುರುಗಳು ಹಾಗೂ ನನ್ನ ಸಹಪಾಠಿಗಳೆಲ್ಲ ನೋಡಿರುವಂಥ ಮಕ್ಕಳೇ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರನ್ನೂ ಗುರುತಿಸಿ ಈ ಒಂದು ಕಾರ್ಯಕ್ರಮ ಮಾಡುವಂಥದ್ದು. ಇವಾಗ ನೀವು ಇಷ್ಟು ಜನ ಬಂದಿದ್ದೀರಲ್ಲ, ಅರ್ಧ ಕೇಳಿಸ್ತೈತಲ್ಲ, ಏಳು ಕೇಟಲ್ಲ ಕೇಳ್ಬೋದಾ? ಆಗ ಕೇಳ್ತಾಕಿಲ್ಲ. ಇಷ್ಟು ಜನರಲ್ಲಿ ಒನಕೆ ಓಬವ್ವ ಅಂದ್ರೆ ಇತ್ತೀಚೆಗೆ ಸ್ವಲ್ಪ ಓದ್ಕೊಂಡಿರೋರ್ಗೆ ಮಾತ್ರ ಗೊತ್ತಾಗ್ತೈತಿ ಅಲ್ವಾ? ಹಳಬರಿಗೆ ಒನಕೆ ಓಬವ್ವ ಅಂತ ಗೊತ್ತಿಲ್ಲ. ಒನಕೆ ಓಬವ್ವ ಅಂದ್ರೆ ಯಾರಂತ ಗೊತ್ತಿಲ್ಲ. ಅವ್ರು ನಮ್ಮವರ ಬೇರೆಯವರ ಇನ್ನೊಬ್ರ ಇನ್ನೊಬ್ರ ಏನು ಗೊತ್ತಿಲ್ಲ. ಅದೇ ಓಂ ಶಕ್ತಿ ಅಂದ್ರೆ ಎಲ್ರಿಗೂ ಗೊತ್ತು, ಕರೆಕ್ಟಾ? ಎಲ್ಲರಿಗೂ ಓಂ ಶಕ್ತಿ ಎಲ್ಲಿರ್ತಾಳೆ, ಏನ್ ಮಾಡ್ತಾಳೆ, ಏನನ್ನೋದು ಗೊತ್ತೇ. ಅವರು ಒಂದು ಇತಿಹಾಸ ಹೇಳ್ರಂದ್ರೆ ಯಾರು ಮಾತಾಡಲ್ಲ, ಆದ್ರೆ ಓಂ ಶಕ್ತಿ ಅಂತಂದ್ರೆ ಎಲ್ರಿಗೂ ಗೊತ್ತು. ಇವತ್ತು ಈ ಒಂದು ಒನಕೆ ಓಬವ್ವ ಅವರ ಒಂದು ಸಾಧನೆ ಇರುವಂಥದ್ದು, ದೇಶದಲ್ಲಿ ಮಹಿಳೆಗೆ ಒಂದು ಸ್ಥಾನಮಾನವನ್ನ, ಒಂದು ಗೌರವನ ತಂದುಕೊಟ್ಟಂತ ಒಂದು ದಿಟ್ಟ ಮಹಿಳೆ ಒನಕೆ ಓಬವ್ವ ಅವರು. ಆ ಒಂದು ಒನಕೆ ಓಬವ್ವನವರ ಒಂದು ಪ್ರಶಸ್ತಿನ ನಮ್ಮ ಜಿಲ್ಲೆಯ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇರುವಂಥದ್ದು ತುಂಬಾ ಖುಷಿ ಆಗ್ತೈತೆ. ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಆ ಒಂದು ಪ್ರಶಸ್ತಿನ ಗುರುತಿಸಿ ಕೊಡ್ತಾ ಇರುವಂಥದ್ದು ತುಂಬಾ ಖುಷಿ ಆಗ್ತಾ ಇದೆ. ಈ ವೇದಿಕೆ ಮೇಲೆ ಇರುವಂಥವರೆಲ್ಲರೂ ಒಂದೊಂದು ರಂಗದಲ್ಲಿ ಒಬ್ಬೊಬ್ಬ ಒನಕೆ ಓಬವ್ವನವರೇ ಅವರು. ನಿಜವಾಗ್ಲೂ ಒನಕೆ ಓಬವ್ವನವರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾರಾದ್ರೂ ಇದ್ರೆ ನಮ್ಮ ವೇದಿಕೆ ಮೇಲೆ ಇರುವಂಥ ಹೆಣ್ಣು ಮಕ್ಕಳು, ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿ ಗುರುತಿಸ್ಕೊಂಡಿರುವಂಥ ಹೆಣ್ಮಕ್ಳು. ಇವರಿಗೆಲ್ಲ ಒಂದು ಅವಕಾಶ ಕೊಟ್ಟು ಅವ್ರನ್ನ ಗುರುತಿಸುವಂತ ಕೆಲಸ ಮಾಡುವಂಥದ್ದು, ಅವ್ರಿಗೆ ಪ್ರಶಸ್ತಿ ಕೊಡುವಂಥ ಕೆಲಸ ಮಾಡ್ತಾ ಇರುವಂಥ ನಮ್ಮ ಅನಿಲ್ ಮತ್ತೆ ಕಲ್ಯಾಣ್, ಎಲ್ಲ ನನ್ನ ಫ್ರೆಂಡ್ಸ್, ಎಲ್ಲ ನನ್ನ ಸ್ನೇಹಿತರೆ, ಅವರೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಒಬ್ಬ ರಾಜಕಾರಣಿನ ಕ್ಯಾಶುವಲ್ ಆಗಿ ನಾವು ನೋಡಿರ್ತೀವಿ. ಇನ್ನ ಚುನಾವಣೆ ಮುಗಿದು 6 ತಿಂಗಳಾಗಿಲ್ಲ, ಚುನಾವಣೆ ಮುಗಿದು ಇನ್ನೂ 6 ತಿಂಗಳಾಗಲಿಲ್ಲ. ಚುನಾವಣೆ ಗೆದ್ದಂಥವ್ರು ನೆಕ್ಸ್ಟ್ ಎಲೆಕ್ಷನ್ ಬಸಸ್ಕೊಂಡು ಬಿಡಿ, ಯಾರು ಊರಿಗೆ ಜನ ಮಾತಾಡಿದೆ ಅಂತ ಸುಮ್ಮನೆ ತಗೋ. ಹೆಂಗೆ ಕೇಳಿಸ್ತೈತಾ? ఇప్పుడు మాట్లాడితే నెక్స్ట్ ఎలక్షన్కి 15 దినాలు ఉన్నప్పుడు అందరికీ కాసులు ఇచ్చి గెలుచుకునేద్దాము ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿ ಹೋಗಿ ಯಾರೋ ಗೆದ್ದಿರೋಂಥ MLA. ಬೇರೆ ಬೇರೆ ರಾಜಕಾರಣಿಗಳು ಎಲೆಕ್ಷನ್ ಐತಂದ್ರೆ ಇನ್ನೊಂದು 6 ತಿಂಗಳಿರುವಾಗ ಹೋಗಿ ಕೆಲಸ ಮಾಡೋಣ, ಗುರ್ಸ್ಕೊಳ್ಳೋಣ, ಏನೋ ನಮ್ಮ ಕೆಲಸ ನಾವು ಮಾಡೋಣ, ಜನ ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ. ಆದ್ರೆ ಜನಗಳಿಗೇನಾದ್ರೂ ಮಾಡ್ಬೇಕಲ್ಲ, ಜನಕ್ಕೇನಾದ್ರೂ ಒಳ್ಳೇದು ಮಾಡ್ಬೇಕಲ್ಲ, ನಿತ್ಯ ನಮ್ಮ ಹೆಸರು ಓಡಾಡ್ತಾ ಇರ್ಬೇಕು, ನಾವು ನಿತ್ಯ ನಿರಂತರವಾಗಿ ನಾವು ಕೆಲಸ ಮಾಡ್ತಾ ಇರ್ಬೇಕು ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಅಲ್ಲಿ 10 ವರ್ಷ ಮೋಸ ಆದ್ರು. 10 ವರ್ಷದಿಂದ ನಮ್ಮ ಸೀನಣ್ಣ ಮೋಸ ಆಗ್ತಾನೆ ಇತ್ತು.
ಅವ್ರು ನಂಬಿಸಿ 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 ಮೋಸ ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. 10 ವರ್ಷದಿಂದ ಅವ್ರಿಗೆ ಮೋಸ ಆದ್ರು ನಾನು ನನ್ನ ಜನರ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ನಾನು ಕೋಲಾರ ಜಿಲ್ಲೆಯಲ್ಲೇ ಕೆಲಸ ಮಾಡಿಕೊಂಡು ಎಲ್ಲರಿಗೂ ಸಹಾಯ ಮಾಡಿಕೊಂಡು, ಯಾರೇ ಫೋನ್ ಮಾಡಿದ್ರು ಅವ್ರು ರೆಸ್ಪಾನ್ಸ್ ಮಾಡಿಕೊಂಡು, ಈ ಸಮಾಜ ಸೇವೆಯಲ್ಲಿ ಎಂತೆಂಥ ಸಮಾಜ ಸೇವೆ ಇತ್ತೋ ಎಲ್ಲ ಸಮಾಜ ಸೇವೆ ಮಾಡೋಂಥ ಕೆಲಸನ ನಮ್ಮ ಶ್ರೀನಿವಾಸಣ್ಣ ಅವ್ರು ಮಾಡ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ನಮ್ಮ ಎ ಶ್ರೀನಿವಾಸಣ್ಣ ಬ್ರಿಗೇಡ್ ವತಿಯಿಂದ ನಡೀತಾ ಇರುವಂಥ ಈ ಒಂದು ಕಾರ್ಯಕ್ರಮ ಹಾಗೂ ಯುವಸೇನೆ ಕರ್ನಾಟಕ ವತಿಯಿಂದ ಈ ಒಂದು ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.